Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪ ಅಂತ ಅಂದರೆ, ಬಿ ಎಂ ಟಿ ಸಿಯಲ್ಲಿ ವಿದ್ಯಾರ್ಥಿ ಬಸ್ ಪಾಸ್ ಹೇಗಪ್ಪ ಅರ್ಜಿ ಸಲ್ಲಿಸೋದು ಅಂತ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಹಾಗೆ ಯಾವಾಗಿಂದ ಅರ್ಜಿ ಪ್ರಾರಂಭ, ಎರಡು ಸಾವಿರದ ಇಪ್ಪತ್ತ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಆಗಲೇ B M T C bus ಪಾಸಿಗೆ ವಿದ್ಯಾರ್ಥಿಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಅದಕ್ಕೆ ಯಾವಾಗ ದಿನಾಂಕ ಹಾಗೆ ಹೇಗೆ ಅರ್ಜಿ ಸಲ್ಲಿಸೋದು ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯು ಜೂನ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಆನ್ಲೈನ್ ಪೋರ್ಟಲ್ ಮೂಲಕ ಕರ್ನಾಟಕದ ರಾಜ್ಯದ ಬೆಂಗಳೂರು ಪ್ರದೇಶದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಂದ ಬಿಎಂಟಿಸಿ ವಿದ್ಯಾರ್ಥಿ ಬಸ್ ಪಾಸ್ ಅನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಅರ್ಜಿಗಳನ್ನು ಸ್ವೀಕರಿಸಲು ಪ್ರಾರಂಭ ಮಾಡಿದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಶೈಕ್ಷಣಿಕ ವರ್ಷಕ್ಕೆ ಹೊಸ ಅಥವಾ ನವೀಕರಣ ವಿದ್ಯಾರ್ಥಿ ಬಸ್ ಪಾಸ್ ಪಡೆಯಲು ಬಿಎಂಟಿಸಿ ಒದಗಿಸಿದ ಸೂಚನೆಗಳನ್ನು ಅನುಸರಿಸಿ ವಿದ್ಯಾರ್ಥಿಗಳು ತಮ್ಮ ಅರ್ಜಿಗಳನ್ನು ಸೇವಾ ಸಿಂಧು ಪೋರ್ಟಲ್ ಮೂಲಕ ಆನ್ಲೈನ್ನಲ್ಲಿ ಸಲ್ಲಿಸಬೇಕಾಗುತ್ತೆ. ಮೀನ್ಸ್ ವಿದ್ಯಾರ್ಥಿ ಬಸ್ ಪಾಸ್ ಮಾಡ್ಕೊಳ್ಬೇಕು ಅಂದ್ರೆ ಸೇವಾ ಸಿಂಧು ಪೋರ್ಟಲ್ ಅಂತ ಇದೆ. ಸೊ ಅದರಲ್ಲಿ ನೀವು ಆನ್ಲೈನ್ ಅಲ್ಲಿ ಕೂಡ ಅಪ್ಲೈ ಮಾಡಿ ನೀವು ಬಸ್ ಪಾಸ್ ಅನ್ನ ತಗೋಬಹುದು ಅಂತ ಹೇಳ್ತಾ ಇದ್ದಾರೆ. ಹಾಗೆ ವಿದ್ಯಾರ್ಥಿ ಪಾಸ್ ಶುಲ್ಕ ಮತ್ತೆ ಅದರ ಮಾನ್ಯತೆ ಅಂದ್ರೆ ಎಲ್ಲಿಂದ ಎಲ್ಲಿವರೆಗೆ, ಹಾಗೆ ಎಷ್ಟು ಅಮೌಂಟ್ ಆಗುತ್ತೆ ಅನ್ನೋದನ್ನ ಇದ್ರಲ್ಲಿ, ಹಾಗೆ ಈ ಒಂದು ಮಾನ್ಯತೆ ಎಲ್ಲಿಂದ ಎಲ್ಲಿವರೆಗೆ ಹಾಗೆ ಶುಲ್ಕ ಎಷ್ಟಾಗತ್ತೆ ಅಂತ ನೋಡೋಣ. ಪ್ರೈಮರಿ ವಿದ್ಯಾರ್ಥಿಗಳು ಮೀನ್ಸ್ ಪ್ರೈಮರಿಯಲ್ಲಿ ಇರ್ತಾರಲ್ಲ, ಸೊ ಅಂಥವ್ರಿಗೆ ಬಂದ್ಬಿಟ್ಟು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಬಸ್ ಪಾಸಿನ ಶುಲ್ಕ ಬಂದ್ಬಿಟ್ಟು ಸಾ ನೂರ ಐವತ್ತು ರೂಪಾಯಿ ಆಗುತ್ತೆ. ನೂರ ಐವತ್ತು ರೂಪಾಯಿ ನಿಮಗೆ ಒಂದು ವರ್ಷಕ್ಕೆ ಬೀಳುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಹೈಸ್ಕೂಲ್ ವಿದ್ಯಾರ್ಥಿಗಳು ಅವ್ರಿಗೆ ಬಂದ್ಬಿಟ್ಟು ಅಂದ್ರೆ ಹುಡುಗಿಯರಿಗೆ ಬಂದ್ಬಿಟ್ಟು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನೀವು ಬಿ ಎಂ ಟಿ ಸಿಯಲ್ಲಿ ಓಡಾಡ್ಬೋದು. ಅದರ ಶುಲ್ಕ ಬಂದ್ಬಿಟ್ಟು ಐನೂರ ಐವತ್ತು ರೂಪಾಯಿ. ಐನೂರ ಐವತ್ತು ರೂಪಾಯಿ ಕೊಟ್ಟು ನೀವು ಬಸ್ ಪಾಸ್ ಅನ್ನ ಮಾಡ್ಕೋಬೋದಾಗತ್ತೆ. ಹಾಗೆ ಹೈಸ್ಕೂಲ್ ವಿದ್ಯಾರ್ಥಿಗಳು ಹುಡುಗರಿಗೆ ಬಂದ್ಬಿಟ್ಟು ಹುಡುಗರಿಗೆ ಎಷ್ಟಾಗುತ್ತೆ ಅಂದ್ರೆ ಏಳ್ನೂರ ಐವತ್ತು ರೂಪಾಯಿ ಕೊಟ್ಟು ನೀವು ಬಸ್ ಪಾಸ್ ಅನ್ನ ಮಾಡಿಸಿ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ವರ್ಗು ಒಂದು ವರ್ಷದ ಬಸ್ ಪಾಸ್ ಅನ್ನ ಮಾಡಿಸ್ಕೋಬಹುದು. ಹಾಗೆ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಬಂದ್ಬಿಟ್ಟು ಸಾವಿರದ ಐವತ್ತು ರೂಪಾಯಿ, ಇದು ಕೂಡ ಒಂದು ವರ್ಷ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ. ಹಾಗೆ ಡಿಗ್ರಿ ಮತ್ತೆ ಪ್ರೊಫೆಷನಲ್ ಕೋರ್ಸ್ ವಿದ್ಯಾರ್ಥಿಗಳು ಏನಾದ್ರು ಓದ್ತಾ ಇದ್ರೆ ಅಂತವ್ರಿಗೆ ಬಂದ್ಬಿಟ್ಟು ಒಂದು ವರ್ಷದ ಪಾಸಿನ ಶುಲ್ಕ ಬಂದ್ಬಿಟ್ಟು ಸಾವಿರದ ಮುನ್ನೂರು ರೂಪಾಯಿ ಇರುತ್ತೆ. ಇವ್ರಿಗೆ ಬಂದ್ಬಿಟ್ಟು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜೂನ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ, ಮೀನ್ಸ್ ಜುಲೈಯಿಂದ ಜೂನ್ ವರ್ಗೂನು ನೀವು ಓಡಾಡ್ಬೋದು. ಹಾಗೆ ಟೆಕ್ನಿಕಲ್ ಮತ್ತೆ ಮೆಡಿಕಲ್ ವಿದ್ಯಾರ್ಥಿಗಳಿಗೆ ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ ಆಗುತ್ತೆ. ಅದು ಆಗಸ್ಟ್ರಿಂದ ಜುಲೈ ಎರಡ್ ಸಾವಿರದ ಇಪ್ಪತ್ತೈದು, ಈ ವರ್ಷ ಆಗಸ್ಟಿಂದ ಜುಲೈ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಓಡಾಡ್ಬೋದು ನೀವು.
ಹಾಗೆ ನೀವೇನಾದ್ರೂ ಸಂಜೆ ಮತ್ತೆ ಪಿ ಎಚ್ ಡಿ ವಿದ್ಯಾರ್ಥಿಗಳಾಗಿದ್ರೆ, ಮೀನ್ಸ್ ಈವ್ನಿಂಗ್ ಕಾಲೇಜ್ಗೆಲ್ಲ ಹೋಗ್ತಿರ್ತೀರಲ್ಲ, ಅಂಥವ್ರು ಏನಾರು ಆಗಿದ್ರೆ ಸಾವಿರದ ಆರುನೂರ ಮೂವತ್ತು ರೂಪಾಯಿ ಕೊಟ್ಟು ಒಂದು ವರ್ಷದ ಬಸ್ ಪಾಸನ್ನು ಮಾಡಿಸ್ಕೋಬಹುದು. ಮೀನ್ಸ್ ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜೂನ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನೀವು ಓಡಾಡ್ಬೋದು. ಹಾಗೆ ಮೇಲ್ಪಟ್ಟ ಎಲ್ಲಾ ವರ್ಗಗಳ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ನೂರ ಐವತ್ತು ರೂಪಾಯಿಯನ್ನ ಪೇ ಮಾಡಿ ಮೇಲಿನ ತರಗತಿ ಪ್ರಕಾರಗಳ ನೀವು ಬಸ್ ಪಾಸನ್ನ ಮಾಡಿಸ್ಕೋಬಹುದು. ಮೀನ್ಸ್ ಇದಿಷ್ಟು ಬಸ್ ಪಾಸ್ಗೆ ಸಂಬಂಧಪಟ್ಟಿರುವಂತಹ ಶುಲ್ಕದ ಮಾಹಿತಿಯಾಗಿರುತ್ತೆ. ಹಾಗೆ ಬಿ ಎಂ ಟಿ ಸಿ ವಿದ್ಯಾರ್ಥಿ ಬಸ್ ಪಾಸ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದಗೆ ಅಗತ್ಯವಿರುವ ದಾಖಲೆಗಳು ಯಾವ್ದಾವ್ದಪ್ಪ ಅಂತಂದ್ರೆ, ಸೇವಾ ಸಿಂಧು ಪೋರ್ಟಲ್ ಮೂಲಕ ಆನ್ಲೈನ್ ಅಲ್ಲಿ ವಿದ್ಯಾರ್ಥಿ ಬಸ್ ಪಾಸ್ಗಾಗಿ ಅರ್ಜಿ ಸಲ್ಲಿಸಲು ಒಂದು ಒಂದಷ್ಟು ದಾಖಲೆಗಳು ನಿಮ್ಗೆ ಅಗತ್ಯ ಇದೆ. ಅದು ಯಾವ್ದಾವ್ದಪ್ಪ ಅಂತಂದ್ರೆ, ಪ್ರಸ್ತುತ ಶೈಕ್ಷಣಿಕ ವರ್ಷಕ್ಕೆ ನಿಮ್ಮ ಕಾಲೇಜು ಅಥವಾ ಸಂಸ್ಥೆ ನೀಡಿದ ಶುಲ್ಕ ರಶೀದಿ ಮೀನ್ಸ್ ಫೀಸ್ ರಿಸಿಪ್ಟ್ ಬೇಕಾಗುತ್ತೆ. ಹಾಗೆ
ಮಾಡ್ತಿರೋದು.
ಹಾಗೆ ಬಂದ್ಬಿಟ್ಟು ವಿದ್ಯಾರ್ಥಿ ಫೋಟೋ ಸೇವಾ ಸಿಂಧು ಪೋರ್ಟಲ್ ಮೂಲಕ ಆನ್ಲೈನ್ ಅಪ್ಲಿಕೇಶನ್ ನಲ್ಲಿ ಅಪ್ಲೋಡ್ ಮಾಡಲು ಫೋಟೋ ಬೇಕಾಗುತ್ತೆ. ಹಾಗೆ ಜಾತಿ ಪ್ರಮಾಣ ಪತ್ರ means S C S T ವಿದ್ಯಾರ್ಥಿಗಳಿಗೆ ಶುಲ್ಕ ರಿಯಾಯಿತಿ ಪಡೆಯಲು ಕಡ್ಡಾಯ ಇದೆ ಅಲ್ವಾ, ಅದಕ್ಕೋಸ್ಕರ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಹಾಗೆ ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಸಂಖ್ಯೆ ಬೇಕಾಗುತ್ತೆ, ವಿದ್ಯಾರ್ಥಿ ಕುಟುಂಬದ ಪಡಿತರ ಚೀಟಿ ಸಂಖ್ಯೆ ಮೀನ್ಸ್ ರೇಷನ್ ಕಾರ್ಡ್ ಸಂಖ್ಯೆ, ಹಾಗೆ ವಿದ್ಯಾರ್ಥಿಯ ಇಮೇಲ್ I D, ಹಾಗೆ ವಿದ್ಯಾರ್ಥಿಯ ಮೊಬೈಲ್ ಸಂಖ್ಯೆ. ಇದಿಷ್ಟು ಇದ್ರೆ ನೀವು ಬಿ ಎಂ ಟಿ ಸಿ ಅರ್ಜಿಗೆ ಬಸ್ ಪಾಸ್ ಅರ್ಜಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ನೀವು ಇದಿಷ್ಟು ಡಾಕ್ಯುಮೆಂಟ್ಸ್ನ ರೆಡಿ ಮಾಡಿಕೊಂಡು ಇಂತಿಷ್ಟು ಅಮೌಂಟ್ ಅಂತ ರೆಡಿ ಮಾಡಿಕೊಂಡು ನೀವು ಬಸ್ ಪಾಸಿಗೆ ಅರ್ಜಿಯನ್ನು ಸಲ್ಲಿಸಿ ವಿದ್ಯಾರ್ಥಿಗಳು ಉಚಿತವಾಗಿ ಉಚಿತವಾಗಿ ಅನ್ನೋದಕ್ಕಿಂತ ಕಡಿಮೆ ಅಮೌಂಟಲ್ಲಿ ನೀವು ಬಸ್ಸಲ್ಲಿ ಓಡಾಡ್ಬೋದು ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.
Bye bye. Bye bye.